ಜನವರಿ ಇಪ್ಪತ್ತ್ಮೂರು ಭಾರತದ ಪ್ರಮುಖ ದಿನ. ಭಾರತದ ಮಹಾನ್ ಕ್ರಾಂತಿಕಾರಿ ಹುಟ್ಟಿದ ದಿನ. ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳ ಎದೆ ನಡುಗಿಸಿದಂತಹ ಧೀರ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎನ್ನುವಂತಹ ಘೋಷಣೆಯನ್ನು ಕೂಗಿದಂತಹ ಮಹಾನ್ ಕ್ರಾಂತಿಕಾರಿ. ಈ ಘೋಷಣೆಯಿಂದ ಪ್ರೇರಣೆ ಪಡೆದಂತಹ ಸಾವಿರಾರು ಯುವಕ ಯುವತಿಯರು ನೇತಾಜಿ ಸುಭಾಷ್ ಚಂದ್ರ ಬೋಸ್ರೊಂದಿಗೆ ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಭಾಗವಹಿಸಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಮಾಡಿದರು. ಜೀವನದಲ್ಲಿ ಅನ್ಯಾಯ ಹಾಗೂ ಅಸತ್ಯದೊಂದಿಗೆ ರಾಜಿ ಮಾಡಿಕೊಳ್ಳೋದಕ್ಕಿಂತ ದೊಡ್ಡ ಅಪರಾಧ ಮತ್ತೊಂದಿಲ್ಲ ಎನ್ನುವಂತಹ ಮಾತನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಅನ್ಯಾಯ ಹಾಗೂ ಅಸತ್ಯದೊಂದಿಗೆ ರಾಜಿ ಮಾಡಿಕೊಳ್ಳಬಾರದು ಅಂತ ಹೇಳಿದ್ದಾರೆ. ಅವರು ತಮ್ಮ ಜೀವನದಲ್ಲಿ ಕೂಡ ಅದನ್ನು ಮಾಡಿ ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿ ಮಹಾನ್ ಕ್ರಾಂತಿಕಾರಿಗಳಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಗೀತ ನಮನ.
ಬಂತು ನೇತಾಜಿ ನಿಮ್ಮ ನೆನಪು ಒಂದು ಸಂಜೆ, ಬಂತೋ ನೇತಾಜಿ ನಿಮ್ಮ ನೆನಪು ಒಂದು ಸಂಜೆ. ಸತ್ತಿದ್ದ ಹೃದಯ ಮತ್ತೆ ಹೊಡೆದಂತೆ, ನಿಂತಿದ್ದ ಮೆದುಳು ಮತ್ತೆ ನಡೆದಂತೆ. ಸತ್ತಿದ್ದ ಹೃದಯ ಮತ್ತೆ ಹೊಡೆದಂತೆ, ನಿಂತಿದ್ದ ಮೆದುಳು ಮತ್ತೆ ನಡೆದಂತೆ. ಬಂತು ನೇತಾಜಿ ನಿಮ್ಮ ನೆನಪು ಒಂದು ಸಂಜೆ, ಒಂದು ಸಂಜೆ.